Koo Koo TV.
ಹಸ್ರಾಗಂಜ್ ಹೆಸರಿನ ಒಂದು ಊರಿತ್ತು. ಅಲ್ಲಿ ಲಖನ್ ಹೆಸರಿನ ಒಬ್ಬ ವ್ಯಕ್ತಿ ಪ್ರತಿ ವರ್ಷ ಮಕ್ಕಳಿಗೆ ಸುರ್ಸುರ್ ಬತ್ತಿ ಮತ್ತೆ ಬಾಂಬ್ ಮಾಡಿ ದೀಪಾವಳಿ ಸಮಯದಲ್ಲಿ ಮಾರ್ತಾ ಇದ್ದ. ಲಖನ್ ಅವನ ಹೆಂಡತಿ ದೀಪಾ ಮತ್ತೆ ಮಗ ಅನೂಪ್ ಜೊತೆ ವಾಸ ಮಾಡ್ತಿದ್ದ. ಒಂದಿನ ರಾತ್ರಿ ಹೊತ್ತಲ್ಲಿ ಅನೂಪ್ ಅವನ ಅಪ್ಪನ ಹತ್ರ ಹೇಳ್ತಾನೆ,
ಅಪ್ಪ, ನಾನು ಆಕಾಶದಲ್ಲಿ ಒಂದು ಆಕೃತಿ ತೇಲಾಡ್ತಿರೋದನ್ನ ನೋಡ್ದೆ. ಅದರಿಂದ ವಿಚಿತ್ರವಾದ ಬೆಳಕು ಬರ್ತಾ ಇತ್ತು. ಮಗ್ನೆ, ನಿನಗೆ ಭ್ರಮೆ ಆಗಿರ್ಬೇಕಪ್ಪ. ಇಲ್ಲ ಅಪ್ಪ, ನಾನ್ ನಿಜವಾಗ್ಲೂ ರೌಂಡ್ ಆಗಿರೋ ಆಕೃತಿನ ನೋಡ್ದೆ, ಅದರಿಂದ ಬೆಳಕು ಬರ್ತಾ ಇತ್ತು. ದೀಪಾ, ದೀಪಾ, ಎಲ್ಲಿದ್ಯಾ?
ಬರ್ತಾ ಇದ್ದೀನಿ ರೀ, ಬರ್ತಾ ಇದ್ದೀನಿ. ದೀಪಾ ಮನೆ ಹೊರಗಡೆ ಬಟ್ಟೆ ಒಣಗಾಕ್ತಾ ಇದ್ಲು. ಅವಳು ಬಟ್ಟೆನ ಬಿಟ್ಟು ಲಖನ್ ಕರೆದ ಅಂತ ಒಳಗಡೆ ಬರ್ತಾಳೆ. ಏನಾಯ್ತು ರೀ?
ನನ್ಗನ್ಸುತ್ತೆ ಇತ್ತೀಚೆಗೆ ನಿನ್ನ ಮಗ ಸ್ಕೂಲಲ್ಲಿ ಬೇರೆ ಏನೋ ಓದ್ತಾ ಇದ್ದಾನೆ ಅಂತ. ರಾತ್ರಿ ಇವನ್ಗೆ ಆಕಾಶದಲ್ಲಿ ಅದೇನೋ ಕಾಣಿಸ್ಬಿಡ್ತಂತೆ, ಬೆಳಕು ಅಂತ ಬೇರೆ ಹೇಳ್ತಾನೆ.
ಹೋಗ್ಲಿ ಬಿಡಿ, ದೀಪಾವಳಿ ಬರ್ತಾ ಇದೆ, ನಿಮ್ ಪಟಾಕಿ ಮಾರಾಟ ಕೂಡ ಶುರುವಾಗುತ್ತೆ. ಅವನಿನ್ನು ಮಗು, ಅದಕ್ಕೆ ಅವನಿಗೆ ಭ್ರಮೆ ಇರ್ಬೇಕು.
ನನ್ಗೆ ಯಾವುದೇ ಭ್ರಮೆ ಆಗಿಲ್ಲ. ಕೇಳು, ಇನ್ನೇನ್ ದೀಪಾವಳಿ ಬರುತ್ತೆ, ಆದಷ್ಟು ಬೇಗ ಇಡೀ ಊರ್ನವರೆಲ್ಲ ನನ್ನ ಹತ್ರನೇ ಪಟಾಕಿ ಖರೀದಿ ಮಾಡ್ತಾರೆ. ಅದಕ್ಕೆ ನೀನ್ ನಾಳೆ ನನ್ ಜೊತೆಗೆ ಬರ್ಬೇಕು.
ಅನೂಪ್ಗೆ ಖುಷಿ ಆಗುತ್ತೆ. ಆದ್ರೆ ಇನ್ನೊಂದ್ ಕಡೆ ಜಮೀನ್ದಾರಿನಿ ಅವಳ ಚೇಳ ನೀಲ್ಗೆ ಹೇಳ್ತಾಳೆ, ನೀಲ್, ಈ ದೀಪಾವಳಿಗೆ ಪಟಾಕಿ ಮಾರಾಟ ಶುರು ಮಾಡ್ಬೇಕು ಅನ್ಕೊಂಡಿದ್ದೀನಿ.
ಮಾಡಿ ಜಮೀನ್ದಾರಿಣಿ ಅವರೇ, ಆದ್ರೆ ನಿಮ್ಮ ವ್ಯಾಪಾರ ಚೆನ್ನಾಗಾಗಲ್ಲ.
ಯಾಕೆ? ಯಾಕಾಗಲ್ಲ? ನನ್ನನ್ನೇನ್ ಸುಮ್ನೆ ಅಂತ ತಿಳ್ಕೊಂಡಿದ್ಯಾ? ಪಟಾಕಿನ ಸಿಟಿಯಿಂದ ತರ್ಸಿದೀನಿ.
ನೀವು ಪಟಾಕಿನ ಬೇಕಾದ್ರೆ ಸಿಟಿಯಿಂದ ತರಿಸಿ, ಇಲ್ಲ ಚಂದ್ರನಿಂದ ತರಿಸಿ, ಇಡೀ ಊರ್ನವರೆಲ್ಲ ಪಟಾಕಿನ ಲಕ್ಕನ ಹತ್ರನೇ ಖರೀದಿ ಮಾಡೋದು.
ಹಾಗಿದ್ರೆ ಅವನ್ ವ್ಯಾಪಾರನ ಹಾಳ್ ಮಾಡ್ಲೇಬೇಕು.
ದೀಪಾವಳಿ ಇನ್ನು ಶುರುನೇ ಆಗಿಲ್ಲ, ಆಗ್ಲೇ ಜನ ಎಲ್ಲ ಪಟಾಕಿ ಖರೀದಿ ಮಾಡ್ಬಿಟ್ಟು ಹೊಡೆಯಕ್ ಶುರು ಮಾಡ್ಕೊಂಡಿದ್ದಾರೆ. ಅವನ ಅಂಗಡಿಯಲ್ಲಿ ಯಾವಾಗ ನೋಡಿದ್ರು ಜನ ಇದ್ದೇ ಇರ್ತಾರೆ.
ಸರಿ, ನಾನು ಅವನ ಅಂಗಡಿನ ದೀಪಾವಳಿಗೂ ಮುಂಚೆನೆ ಸುಟ್ಟಾಕ್ತೀನಿ. ಮತ್ತೆ ರಾತ್ರಿ ಸಮಯ ಹಸ್ರಾಗಂಜ್ ಕಾಡಲ್ಲಿ ಆಕಾಶದಲ್ಲಿ ಒಂದು ಏಲಿಯನ್ ವಿಮಾನ ಬರುತ್ತೆ. ಅದರಿಂದ ಒಬ್ಬ ಏಲಿಯನ್ ಹೊರಗಡೆ ಬರ್ತಾನೆ ಮತ್ತೆ ಹಸ್ರಾಗಂಜಲ್ಲಿ ಓಡಾಡೋಕ್ ಶುರು ಮಾಡ್ತಾನೆ. ಅವನು ಓಡಾಡ್ತಿರುವಾಗ ಅವನ್ ಕಾಲತ್ರ ಒಂದು ಪಟಾಕಿ ಸಿಡಿಯುತ್ತೆ. ಅದ್ರಿಂದ ಅವನ್ಗೆ ಭಯ ಆಗುತ್ತೆ.
ಅಯ್ಯೋ ದೇವ್ರೆ, ಯಾರಪ್ಪ ನನ್ನ ಕಾಲಿಗೆ ಪಟಾಕಿ ಹೊಡೆದಿದ್ದು?
ಏಲಿಯನ್ ಅಲ್ಲಿಂದ ಓಡ್ ಹೋಗಿ ಕಾಡಲ್ಲಿ ಬಚ್ಚಿಟ್ಕೋತಾನೆ. 4 ದಿನ ಆದ್ಮೇಲೆ ದೀಪಾವಳಿ ಇತ್ತು. ಲಖನ್ ಅವನ ಪಟಾಕಿ ಅಂಗಡಿಯನ್ನ ಬಂದ್ ಮಾಡಿ ಮನೆಗ್ ಹೊರಡ್ತಾನೆ. ಮತ್ತೆ ಜಮೀನ್ದಾರಿನಿ ನೀಲ್ ಜೊತೆ ಅವನ ಅಂಗಡಿ ಹೊರಗಡೆ ಬರ್ತಾಳೆ.
ಆ ಜಮೀನ್ದಾರಿಣಿ ಅವರೇ, ನಾವು ಲಕ್ಕನವ್ರ ಅಂಗಡಿಗೆ ಬೆಂಕಿ ಹೇಗ್ ಹಚ್ಚೋದು ಅಂತ ನಾವು ಪೆಟ್ರೋಲ್ ಕೂಡ ತಂದಿಲ್ವಲ್ಲ.
ಅರೆ ದಡ್ಡ, ಇದು ಪಟಾಕಿ ಅಂಗಡಿ. ಒಂದು ಕಡ್ಡಿ ಬೆಂಕಿ ಈ ಅಂಗಡಿನ ಪಟಾಕಿ ತರ ಸುಟ್ಟಾಕುತ್ತೆ. ಜಮೀನ್ದಾರಣಿ ಬೆಂಕಿ ಕಡ್ಡಿಯನ್ನ ಹಚ್ಚಿ ಲಖನ್ನ ಅಂಗಡಿಯ ಒಂದು ಚಿಕ್ಕ ಹೋಲ್ ಕಡೆ ಎಸಿತಾಳೆ. ಆಗ ಅವನ ಅಂಗಡಿಯಲ್ಲಿ ಬೆಂಕಿ ಹೊತ್ಕೊಳ್ಳುತ್ತೆ ಮತ್ತೆ ಅವನ ಅಂಗಡಿ ಪೂರ್ತಿಯಾಗಿ ಸುಟ್ಟು ಹೋಗುತ್ತೆ. ಮಾರನೇ ದಿನ ಲಖನ್ ಅನೂಪ್ನ ಕರ್ಕೊಂಡು ಅಂಗಡಿ ಹತ್ರ ಬರ್ತಾನೆ. ಹಾಗೆ ಅವನು ಅಂಗಡಿ ಹತ್ರ ಬಂದು ನೋಡ್ತಾನೆ, ಅವನ ಪಟಾಕಿಯ ಅಂಗಡಿ ಪೂರ್ತಿಯಾಗಿ ಸುಟ್ಟು ಹೋಗ್ಬಿಟ್ಟಿರುತ್ತೆ.
ನನ್ನ ಅಂಗಡಿ, ನನ್ನ ಅಂಗಡಿ ಯಾರು ಹೀಗ್ ಮಾಡಿದ್ದು?
ಮತ್ತೊಂದ್ ಕಡೆ ಜಮೀನ್ದಾರಿಣಿ ಅವಳ ಪಟಾಕಿ ಅಂಗಡಿಯನ್ನ ಶುರು ಮಾಡಿರ್ತಾಳೆ. ಮತ್ತೆ ಊರವರೆಲ್ಲರೂ ಜಮೀನ್ದಾರಿಣಿ ಅಂಗಡಿಯಲ್ಲಿ ಪಟಾಕಿ ಖರೀದಿ ಮಾಡ್ತಾ ಇರ್ತಾರೆ. ಲಖನ್ ನಿರಾಶೆಯಿಂದ ಅನೂಪ್ನ ಮನೆ ಕರ್ಕೊಂಡ್ ಬರ್ತಾನೆ. ಮನೆಗ್ ಬಂದು ಲಖನ್ನ ಹೆಂಡತಿ ದೀಪಾ ಲಖನ್ಗೆ ಹೇಳ್ತಾಳೆ, ಏನಾಯ್ತು ರೀ, ಯಾಕೆ ವಾಪಸ್ ಬಂದ್ರಿ, ಯಾಕಿಷ್ಟ್ ನಿರಾಶರಾಗಿದ್ದೀರಾ?
ಮುಗ್ದೋಯ್ತು, ಎಲ್ಲ ಮುಗ್ದೋಯ್ತು ದೀಪ. ಯಾರೋ ನಮ್ಮ ಪಟಾಕಿ ಅಂಗಡಿಗೆ ಬೆಂಕಿ ಇಟ್ಟಿದ್ದಾರೆ.
ಏನು? ಹಾಗೆ ಯಾರ್ ಮಾಡಿದ್ದು? ನಮ್ ಒಂದ್ ವರ್ಷ ಶ್ರಮ ಎಲ್ಲ ಬೆಂಕಿ ಪಾಲಾಗೋಯ್ತು. ಅನೂಪ್ಗೂ ಕೂಡ ಬೇಜಾರಾಗುತ್ತೆ. ಅವನ್ನ ನೋಡಿ ಲಖನ್ ಅನೂಪ್ಗೆ ಹೇಳ್ತಾನೆ,
ಅನೂಪ್ ಮಗ್ನೆ, ಏನೂ ಆಗಿಲ್ಲ, ನೀನ್ ಯಾಕೆ ಬೇಜಾರು ಮಾಡ್ಕೋತಾ ಇದ್ಯಾ? ಅಪ್ಪ ಇದಾರಲ್ವಾ, ಏನಾದ್ರೂ ಮಾಡೇ ಮಾಡ್ತಾರೆ. ನೀನ್ ಹೋಗು, ಆಚೆ ಹೋಗಿ ಆಟಾಡ್ಕೋ ಹೋಗು.
ಅನೂಪ್ ಹೊರಗಡೆ ಓಡಾಡೋದಕ್ಕೆ ಅಂತ ಹೋಗ್ತಾನೆ. ಅನೂಪ್ ಓಡಾಡ್ತಾ ಓಡಾಡ್ತಾ ಹಸ್ರಾಗಂಜ್ನ ಕಾಡಿಗೆ ತಲುಪ್ತಾನೆ. ಅಲ್ಲಿ ಅವನ್ಗೆ ಏಲಿಯನ್ ಕಾಣಿಸುತ್ತೆ. ಏಲಿಯನ್ ಅವನ್ನ ನೋಡಿ ಹೇಳುತ್ತೆ,
ಅರೆ ಓ, ಇಲ್ಲಿ ಬರಪ್ಪ. ಅಲ್ಲ, ಇದು ಏನಂತ ಹೇಳಪ್ಪ ಸ್ವಲ್ಪ ನನಗೆ. ಎಲ್ ನೋಡಿದ್ರು ಬ್ಲಾಸ್ಟೋ ಬ್ಲಾಸ್ಟು. ಅಲ್ಲ, ನೀವು ಏಲಿಯನ್ಗಳಿಗೆ ಹಿಂಗ ಸ್ವಾಗತ ಮಾಡೋದು?
ಏಲಿಯನ್ ಅವರೇ, ಅವು ಚಿಕ್ಕ ಚಿಕ್ಕ ಪಟಾಕಿಗಳು. ಅದನ್ನ ನಾವು ದೀಪಾವಳಿ ಸಮಯದಲ್ಲಿ ದೊಡ್ಡವರು ಚಿಕ್ಕವ್ರು ಸೇರ್ಕೊಂಡು ಚೆನ್ನಾಗಿ ಹೊಡಿತೀವಿ.
ಹೌದಾ? ಇದನ್ನ ನೀವು ಸಣ್ಣ ಪಟಾಕಿ ಅಂತ ಕರಿತೀರಾ? ನನಗೂ ತೋರ್ಸು, ಹೇಗ್ ಮಾಡೋದು ಈ ಚಿಕ್ಕ ಪುಟ್ಟ ಪಟಾಕಿ ಅಂತ.
ಏಲಿಯನ್ ಅವರೇ, ನಮ್ಮ ತಂದೆಗೆ ಪಟಾಕಿ ಮಾಡೋದು ತುಂಬಾ ಚೆನ್ನಾಗಿ ಗೊತ್ತು. ಆದ್ರೆ ಯಾರೋ ಇವತ್ತಾನೆ ನಮ್ಮ ಅಂಗಡಿಗೆ ಬೆಂಕಿ ಇಟ್ಬಿಟ್ರು. ಆದ್ರೆ ನಿಮ್ಗೆ ನಮ್ಮ ತಂದೆನ ಭೇಟಿ ಮಾಡಿಸ್ತೀನಿ, ಬನ್ನಿ ನನ್ ಜೊತೆ.
ಅನೂಪ್ ಏಲಿಯನ್ನ ಅವನ್ ಮನೆ ಕರ್ಕೊಂಡು ಹೋಗ್ತಾನೆ. ಏಲಿಯನ್ ಮನೆ ಒಳಗಡೆ ಹೋಗ್ತಿದ್ದ ಹಾಗೇನೆ ದೀಪಾ ಅದನ್ನ ನೋಡಿ ಭಯ ಪಡ್ತಾಳೆ. ಅಯ್ಯೋ, ಹಸಿರು ಹಸಿರು!
ಯಾರು ಯಾರು ನೀನು? ಅನೂಪ್, ಅವನಿಂದ ದೂರ ಬಾ. ಅಪ್ಪಾಜಿ, ಇವರು ಏಲಿಯನ್ನು, ನನ್ನ ಫ್ರೆಂಡು. ನಾನ್ ನಿಮ್ಗೆ ಹೇಳಿದ್ದೆ ತಾನೇ ಅವತ್ ರಾತ್ರಿ ನನಗೆ ಆಕಾಶದಲ್ಲಿ ಏನೋ ಕಾಣಿಸ್ತು ಅಂತ. ಇವರು ಅದರಿಂದಾನೇ ಬಂದಿದ್ದು.
ಅಯ್ಯೋ, ಯಾಕಪ್ಪ ನೀವೆಲ್ಲ ಹಿಂಗೆ ಎದುರ್ಕೋತಾ ಇದ್ದೀರಾ? ಒಳ್ಳೆ ಮೊದಲನೇ ಸರಿ ಏಲಿಯನ್ನ ನೋಡಿರೋ ಹಾಗೆ ಫಸ್ಟ್ ಟೈಮ್ ನೋಡ್ತಾ ಇರೋದ ನೀವು? ನೋಡಿ, ನನ್ನ ಕೈಯಲ್ಲಾದ ಸಹಾಯ ನಾನ್ ನಿಮ್ಗೆ ಮಾಡ್ಬೋದು. ಆ ಸಹಾಯ ಮಾಡ್ಬಿಟ್ಟು ನಮ್ಮ ಏಲಿಯನ್ ಪಟ್ಪಟಿಯ ಮೇಲೆ ಹೋಗ್ಬಿಡ್ತೀನಿ. ಅದೇ ನಮ್ ಗ್ರಹ.
ಲಖನ್ ಏಲಿಯನ್ಗೆ ಪಟಾಕಿ ಹೇಗ್ ಮಾಡೋದು ಅಂತ ಹೇಳ್ತಾನೆ.
ಸುರ್ಸುರ್ ಬತ್ತಿಯಿಂದ ಹಿಡ್ಕೊಂಡು ರಾಕೆಟ್ ಬಾಂಬ್ ವರೆಗೂ ಕೂಡ. ಲಖನ್ ಏಲಿಯನ್ಗೆ ಎಲ್ಲ ಹೇಳ್ತಾನೆ. ಇದನ್ನ ಕೇಳಿ ಏಲಿಯನ್ ಲಖನ್ಗೆ ಹೇಳುತ್ತೆ,
ಇದು ತುಂಬಾ ಸುಲಭವಾಗಿದೆ ಅನ್ಸುತ್ತೆ, ಪರವಾಗಿಲ್ಲ, ಬನ್ನಿ ನನ್ ಜೊತೆ ಹೊರಗಡೆ ಬನ್ನಿ, ಮನೆ ಅಂಗಳಕ್ಕೆ.
ಲಖನ್, ದೀಪಾ ಮತ್ತೆ ಅನೂಪ್ ಏಲಿಯನ್ ಜೊತೆ ಮನೆ ಹೊರಗಡೆ ಬರ್ತಾರೆ. ಆಗ ಏಲಿಯನ್ ತನ್ನ ಕೈಯನ್ನ ಮೇಲ್ಗಡೆ ಮಾಡ್ತಾನೆ. ಆಗ ಜೋರಾದ ಸಿಡಿಲು ಕೆಳಗ್ ಬೀಳುತ್ತೆ. ಅಚಾನಕ್ ಆಗಿ ಒಂದು ಮಿಷನ್ ಅಲ್ಲಿ ಬರುತ್ತೆ.
ಅರೆ ತಗೊಳ್ಳಿ ಅಣ್ಣ, ಇದು ಏಲಿಯನ್ ಬಾಂಬ್ ಮೆಷಿನ್. ನೀವ್ ಈ ಕಡೆಯಿಂದ ಕಲ್ಲು ಹಾಕ್ಬೇಕು, ಮತ್ ಈ ಕಡೆ ನಿಮ್ಗೆ ಬಾಂಬ್ಗಳ ಸುರಿಮಳೆನೇ ಸುರಿಯುತ್ತೆ, ಟಾ ಟಾ ಅಂತ.
ಅಲ್ಲ, ನಾ ಒಂದ್ಸಲ ಚೆಕ್ ಮಾಡಿ ನೋಡ್ಲಾ?
ಹಾ ಹಾ, ಖಂಡಿತವಾಗ್ಲು.
ಅನೂಪ್, ಒಂದ್ ಕಲ್ ತಗೊಂಬ ಮಗನೆ.
ಅನೂಪ್ ಕಲ್ಲನ್ನ ತಗೊಂಡು ಅವನ ತಂದೆಗೆ ಕೊಡ್ತಾನೆ. ಲಖನ್ ಕಲ್ಲನ್ನ ತಗೊಂಡು ಮಿಷಿನ್ ಒಳಗಡೆ ಇಡ್ತಾನೆ. ಆಗ ಒಂದು ರಾಕೆಟ್ ಬಾಂಬ್ ಮಿಷಿನ್ ಇಂದ ಹೊರಗ್ ಬರುತ್ತೆ. Alien rocket bomb.
ಇದೊಂದು ತುಂಬಾನೇ ವಿಚಿತ್ರವಾಗಿರೋ ಬಾಂಬು.
ಈ ಮಿಷಿನ್ ಇದೆಯಲ್ಲ, ಇದು ಏಲಿಯನ್ ಬಾಂಬ್ ತಯಾರಿಸಂತ ಮಿಷಿನು. ಸರಿ ಕಣ್ರಪ್ಪ, ನಾನೀಗ ಹೊರಡುವಂತ ಸಮಯ ಆಗಿದೆ, ಮತ್ ನಾನ್ ನೋಡ್ತೀನಿ.
ಏಲಿಯನ್ ಅಲ್ಲಿಂದ ಮಾಯವಾಗಿ ಹೋಗುತ್ತೆ. ಮಾರನೇ ದಿನ ರಾತ್ರಿ ಸಮಯದಲ್ಲಿ ಲಖನ್ ಅವನ ತಳ್ಳು ಗಾಡಿನಲ್ಲಿ ಏಲಿಯನ್ ಬಾಂಬ್ನ ಮಾರ್ತಾ ಇರ್ತಾನೆ. ಒಬ್ಬ ಹುಡ್ಗ ಬರ್ತಾನೆ.
ಅಂಕಲ್, ಈ ಏಲಿಯನ್ ತರ ಕಾಣಿಸ್ತಿರೋ ರಾಕೆಟ್ ಆಕಾಶಕ್ಕೆ ಹೋಗಿ ಬ್ಲಾಸ್ಟ್ ಆಗತ್ತೆ ತಾನೆ? ಖಂಡಿತವಾಗ್ಲು ಪುಟ, ಹಚ್ಬಿಟ್ ನೋಡು.
ಆ ಹುಡ್ಗ ಆ ಏಲಿಯನ್ ರಾಕೆಟ್ ಬಾಂಬ್ನ ಹಚ್ಚುತ್ತಾನೆ. ಅದು ಆಕಾಶದಲ್ಲಿ ಹೋಗಿ ಸಿಡಿಯುತ್ತೆ. ನೋಡ್ ನೋಡ್ತಾ ಇದ್ದ ಹಾಗೇನೆ ದೀಪಾವಳಿ ಬಂದ್ಬಿಡುತ್ತೆ. ಆಗ ಇಡೀ ಊರ್ನವ್ರೆಲ್ರು ಲಖನ್ ಹತ್ರನೇ ಬಾಂಬ್ ಖರೀದಿ ಮಾಡ್ತಾರೆ. ಇದನ್ನ ನೋಡಿ ನೀಲ್ ಜಮೀನ್ದಾರಣಿ ಹತ್ರ ಹೋಗ್ತಾನೆ. ಬಾ ಬಾ ನೀಲ್, ಹೇಗ್ ನಡೀತಾ ಇದೆ ನನ್ ಪಟಾಕಿ ವ್ಯಾಪಾರ?
ತುಂಬಾ ಮಂದವಾಗಿ ನಡೀತಾ ಇದೆ ಜಮೀನ್ದಾರಣಿ ಅವ್ರೆ. ಈ ಲಕ್ಕನು ಊರಲ್ಲಿ ಏಲಿಯನ್ ಬಾಂಬ್ ತಯಾರು ಮಾಡ್ತಾ ಇದ್ದಾನೆ. ಅದು ಜೋರಾಗಿ ಬ್ಲಾಸ್ಟ್ ಆಗತ್ತಂತೆ, ಮತ್ತೆ ಅದರ ಹೊಗೆಯಿಂದ ಯಾರಿಗೂ ಏನು ತೊಂದರೆ ಆಗಲ್ವಂತೆ.
ಅದ್ಹೇಗಾಗುತ್ತೆ? ನಾವು ಅವನ ಅಂಗಡಿಯನ್ನ ಸುಟ್ಟಾಕಿದೀವಿ.
ಊರಲ್ಲಿ ಹರಡಿರೋ ಸುದ್ದಿ ಏನು ಅಂದ್ರೆ, ಆ ಬಾಂಬು ಯಾವ್ದೋ ಮಿಷಿನ್ ಇಂದ ತಯಾರಾಗ್ತಿರೋದಂತೆ. ಅವನ್ಗದು ಯಾವ್ದೋ ಏಲಿಯನ್ ಕೊಟ್ಟಿದ್ದಂತೆ.
ನೀನ್ ಹೇಳ್ತಿರೋದ್ ನಿಜಾನಾ?
ಇದ್ ನಮ್ಗೆ ಏಲಿಯನ್ ಬಾಂಬ್ ತಯಾರು ಮಾಡ್ತಿರೋ ಮಿಷಿನ್ ನ ನೋಡಿದ್ಮೇಲೆನೆ ಗೊತ್ತಾಗತ್ತೆ.
ಈಗ ಮತ್ತೊಂದ್ಸಲ ಜಮೀನ್ದಾರಣಿ ಮತ್ತೆ ನೀಲ್ ಲಖನ್ ಅಂಗಡಿ ಹತ್ರ ಬರ್ತಾರೆ. ರಾತ್ರಿ ಆಗಿರುತ್ತೆ ಮತ್ತೆ ಲಖನ್ನ ಮಿಷಿನ್ ಅವನ ಅಂಗಡಿಯಲ್ಲಿ ಇರುತ್ತೆ. ಜಮೀನ್ದಾರ್ನಿ ಮತ್ತೆ ನೀಲ್ ನೋಡ್ತಾರೆ, ಲಖನ್ ಹತ್ರ ತುಂಬಾನೇ ಕಲ್ಲುಗಳು ಇರೋದು ಕಾಣಿಸುತ್ತೆ. ಅವರಿಬ್ರು ಲಖನ್ ಏಲಿಯನ್ ಬಾಂಬ್ ಮಾಡೋದನ್ನ ನೋಡ್ತಾ ಇರ್ತಾರೆ. ಅರೆ, ಇವನು ನಿಜವಾಗ್ಲೂ ಜಾದು ಮಿಷಿನ್ ಇಂದ ಬಾಂಬ್ ಮಾಡ್ತಿದ್ದಾನೆ.
ಕಲ್ಲನ್ನ ಹಾಕ್ಬಿಟ್ಟು ಬಾಂಬ್ ತೆಗಿತಾ ಇದ್ದಾನೆ. ಇಲ್ಲ ಇಲ್ಲ, ಏಲಿಯನ್ ಬಾಂಬ್ ತೆಗಿತಾ ಇದ್ದಾನೆ.
ಅವನ್ ಹೋದ್ಮೇಲೆ ಆ ಮಿಷಿನ್ನ ತಗೊಂಡು ನಮ್ಮನೆಗ್ ಹೋಗೋಣ. ಸ್ವಲ್ಪ ಹೊತ್ತಾದ್ಮೇಲೆ ಲಖನ್ ಅವನ ಅಂಗಡಿಯನ್ನ ಬಂದ್ ಮಾಡಿ ಮನೆಗ್ ಹೊರಡ್ತಾನೆ. ಆಗ ಜಮೀನ್ದಾರಿಣಿ ಮತ್ತೆ ನೀಲ್ ಮಿಷಿನ್ನ ತಗೊಂಡು ಜಮೀನ್ದಾರಿಣಿ ಮನೆಗ್ ಹೋಗ್ತಾರೆ.
ಹೋಗ್ತಾ ಹೋಗ್ತಾ ಇರುವಾಗ ಆ ಮಿಷಿನ್ ಜಮೀನ್ದಾರಿನಿ ಕೈಯಿಂದ ಕೆಳಗ್ ಬೀಳುತ್ತೆ ಮತ್ತದು ಸ್ಟಾರ್ಟ್ ಆಗುತ್ತೆ.
ಜಮೀನ್ದಾರಿಣಿ ಅವರೇ, ಇದೇನಿದು? ನೀವಿದ್ನ ಬೀಳಿಸ್ಬಿಟ್ರಲ್ಲ, ಮತ್ ಇದ್ರ ಪಡೆಗೆ ಇದು ಆನ್ ಆಗೋಯ್ತು.
ಇದನ್ನ ಆಫ್ ಹೆಂಗ್ ಮಾಡೋದು?
ಇದ್ರಲ್ಲಿ ಯಾವ್ದೋ ಬಟನ್ ಇರ್ಬೇಕು ಅನ್ಸುತ್ತೆ, ಅದನ್ನ ಒತ್ತದ ಮೇಲೆ ಆಫ್ ಆಗ್ಬಹುದು. ನೋಡ್ತೀನಿ.
ನೋಡು, ಬೇಗ ನೋಡು. ಹಾಗೆ ನೀಲ್ ಆ ಬಟನ್ ಅನ್ನ ಒತ್ತುತ್ತಾನೆ. ಹಾಗೆ ಆ ಮಿಷಿನ್ ಜಮೀನ್ದಾರಿನಿ ಮತ್ತೆ ನೀಲ್ನ ತನ್ನೊಳಗೆ ಎಳ್ಕೊಳ್ಳುತ್ತೆ. ಮತ್ತೆ ಆ ಮಿಷಿನ್ ಜಮೀನ್ದಾರಿನಿ ಮತ್ತೆ ನೀಲ್ನ ಕೂಡ ರಾಕೆಟ್ ಬಾಂಬ್ ಆಗಿ ಬದಲಾಯಿಸುತ್ತೆ. ಮಾರನೇ ದಿನ ಲಖನ್ ಅನೂಪ್ನ ಕರ್ಕೊಂಡು ಅಂಗಡಿಗೆ ಬರ್ತಾನೆ. ಮತ್ತೆ ಮಿಷಿನ್ ಅಂಗಡಿಯಲ್ಲಿ ಕಾಣಿಸ್ತಾ ಇರಲ್ಲ. ಲಖನ್ ಮತ್ತೆ ಅನೂಪ್ ಮಿಷಿನ್ ಹುಡುಕ್ತಾ ಹೊರಡ್ತಾರೆ. ಅನೂಪ್ ಹುಡುಕ್ತಾ ಹುಡುಕ್ತಾ ಮಿಷಿನ್ ಅನ್ನ ರಸ್ತೆಯಲ್ಲಿ ನೋಡ್ತಾನೆ. ಮತ್ತೆ ಅವ್ನು ನೋಡಿದಾಗ ಎರಡು ರಾಕೆಟ್ ಬಾಂಬ್ ಬಿದ್ದಿರತ್ತೆ, ಜಮೀನ್ದಾರಿನಿ ಮತ್ತೆ ನೀಲ್ದು. ಆ ಎರಡು ರಾಕೆಟ್ ಬಾಂಬ್ನ ತಗೋತಾನೆ ಮತ್ತೆ ಅವ್ರ ಅಪ್ಪನ್ಗೆ ಮೆಷಿನ್ ಸಿಕ್ತು ಅಂತ ಹೇಳ್ತಾನೆ.
ಈ ಮಿಷಿನು ಇಲ್ಲಿಗೆ ಹೇಗೆ ಬಂತು? ಮತ್ತೆ ನಿನ್ನ ಕೈಯಲ್ಲಿ ಏಲಿಯನ್ನ ಬದಲಾಗಿ ಜಮೀನ್ದಾರಿಣಿ ಮತ್ತೆ ಅವನ ಕೆಲ್ಸಗಾರನ ಆಕೃತಿ ಬಾಂಬ್ ಹೇಗ್ ಬಂತು? ವಿಚಿತ್ರವಾಗಿದೆ. ಸರಿ ನಡಿ, ಮಷಿನ್ ತಗೊಂಡು ಅಂಗಡಿಗೆ ಹೋಗೋಣ.
ಲಖನ್ ಮೆಷಿನ್ ಅನ್ನ ತಗೊಂಡು ಅಂಗಡಿಗೆ ಹೋಗ್ತಾನೆ. ರಾತ್ರಿ ಆಯ್ತು. ಮತ್ತೆ ದೀಪಾವಳಿ ದಿನ ಅನೂಪ್ ಜಮೀನ್ದಾರಿನಿ ಮತ್ತೆ ನೀಲ್ನ ರಾಕೆಟ್ ಬಾಂಬ್ನ ಹೊತ್ತಿಸ್ತಾನೆ. ಹಾಗೆ ಆ ರಾಕೆಟ್ ಬಾಂಬ್ ಆಕಾಶದಲ್ಲಿ ಹೋಗಿ ಸಿಡಿಯುತ್ತೆ. ಮತ್ತೆ ಜಾದುವಿನ ಹಾಗೆ ಜಮೀನ್ದಾರಿನಿ ಮತ್ತೆ ನೀಲ್ ಜಮೀನ್ದಾರಿನಿಯ ಮನೆಯಲ್ಲಿ ಪ್ರತ್ಯಕ್ಷ ಆಗ್ತಾರೆ. ಅಪ್ಪ, ನಂಗ್ ತುಂಬಾ ಭಯ ಆಗಿತ್ತು. ಇನ್ನೊಂದ್ಸಲ ಯಾರ ಹತ್ರನೂ ಹೀಗ್ ಮಾಡ್ಬಾರ್ದು.
ಮತ್ ನಾನು ಕೂಡ.
Koo Koo TV.